Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೊಕೆಲ್ಲರ್ ಪಂದ್ಯ ವೇರ್ ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಚಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಯಾನ್ಲ ಜಿಯಾನ್ಲಿತ್ತೆ ಮಾರ್ಕೆಟ್ ಪೋದು ಬತ್ತೇನು. ದಾದ ಪಂಡ ಒಂಜಿ ಬಾರದೀರ ಪತಂಬರ್ಕ ಅಂದ ತುಲೆ ಇತ್ತು ಬಾರದೀರ ಪತಂಬ ಇದೆ. ಊರುಡು ಪೂರ ನಮಕ್ ಧರ್ಮ ತಿಕ್ಕುಡು ಮೂಲು ಪೂರೈಕ್ಲ ಕಾಸು ಕೊರಡು. ಈತ್ ಬಾರದೀರಕ್ 50 ರೂಪಾಯಿ ಬಂಡೇರು, ಯಾನ್ 40 ರೂಪಾಯಿಗೆ ಪತೊಂಬತ್ತನು. ಮಸ್ತ್ ಉಂಡು ಮಾತ್ರ ಬಾರದೀರ. ಬಾರದೀರ ದಯ ಪಂಡ ಎಂಕಿನಿ ಬಾರದೀರತ್ತ ಗಟ್ಟಿ ತಿನ್ಕಂದ ಆಸೆ ಒಂದುಂಡು. ಮಸ್ತ್ ದಿನೊಡ್ದೊಕ ಎನ್ನೊಂದುಲ್ಲೆ ಬಾರದೀರತ್ತ ಗಟ್ಟಿ ಮಲ್ಪೊಡುಂದು. ಅಂಡ ಇಂಕ ಪತ್ತಾರ ಸರಿ ಬರ್ಪುಜಿ ಪಂದು ಒಂಚೂರು ಪೋಡಿಗೆ ಒಂದಿತ್ತಡು. ಇನಿ ತುಕ ಅರಿ ಪಾಡ್ದೀತೆ ಎಂಚಾಪುಂಡು ಉಂದು. ಬೊಕ್ಕ ಕೃಷ್ಣ ಜನ್ಮಾಷ್ಟಮಿದ ಮಾತೆರೆಗ್ಲ ಶುಭಾಶಯ. ಒಂತೆ ಲೇಟ್ ಆಂಡೆ ಅನ್ ವಿಶ್ ಮಲ್ಪುನಾಗ ಒಂಚೂರು ವೀಡಿಯೋ ಪೂರ ಪಾಡ್ದಿತ್ತಿ ಜೊತೆ ಅಂಚ. ಬೊಕ್ಕ ಕೋಡೆ ಜಿಯಾನಗ್ಲ ಕೃಷ್ಣ ವೇಷ ಪಾಡ್ದೆ. ಕೆಲವು ಫೋಟೋಕ್ಲೇನು ಕಮ್ಯುನಿಟಿ ಪೋಸ್ಟ್ ಇಪ್ಪುನ ತೈಟ್ ಅಪ್ಲೋಡ್ ಮಲ್ಪೆ ಕೆಲವು. ಬೊಕ್ಕ ಹೆಚ್ಚಾನು ವೀಡಿಯೋಡು ಫೋಟೋ ಹೊಡೆದೇ ಇಜ್ಜಿ. ಅವತ್ತಂದೆ ಯಾನಾಗ ಮೇಕಪ್ ಮಲ್ಪುನ ವೀಡಿಯೋಲ ಮಲ್ದಿಜಿ. ಪೋಯಿ ವರ್ಷ ಲಂಚನೆ ಪೋಯಿ ವರ್ಷ ಮಲ್ತಿತ್ತೆ. ಅಣ್ಣ ಜಿಯಾನ್ ಬೊಕ್ಕ ಕಿರ್ಕಿರಿ ಮಲ್ತೊಂದಿತ್ತೆ. ಬೊಕ್ಕ ಎನ್ನಲ ಮೂಡು ಹಾಳಾಪುಂಡು. ಐಕೋಸ್ಕರ ಏನ ಮಲ್ತೆ ಪಂಡ ಅಂಚಲ ಇಂಕ ಕೋಡ ಕೃಷ್ಣ ವೇಷ ಪಾಡ್ನ ಪ್ಲ್ಯಾನ್ ಇತ್ತಿಜ್ಜಿ. ಜಿಯಾನ್ಗೆ ನಾ ಸುರೂಕು ಮನ್ಪುಜಿ. ಬೊಕ್ಕ ಬೊಕ್ಕ ನಾ ಮಸ್ತ್ ಕಿರ್ಕಿರಿ ಪೂರ ಮಲ್ಪೆ. ಅವು ಮಂಡ್ಯದ ದೆಪ್ಪುನು, ಕಟ್ಟದಿನ ಕಚ್ಚೆ ಪೂರ ಗಿಚ್ಚವನು, ಅವು ಪೂರ ಮಲ್ಪೆ. ಐರ್ದೊಕ ಅವು ಸರಿ ಪೂರ ಆಯ್ಜಿ ಪಂಡ ಬೇಜಾರಾಪುನತೆ. ಬೊಕ್ಕ ಆಕಲೆಗ್ ಜೋಕ್ಲೆ ಜೋರ್ ಮರ್ಪರ್ಲತ್ ಜೋರ್ ಮಲ್ತನ ಅಕ್ಲು ಕೇನುಜ ಅತ್ತೆಂಡ ಪಂಡ ಈತ್ ಬಂಗ ಬತ್ತದ್ಲ ವೇಸ್ಟ್ ಆಪುಂಡು ಉಂದು. ಪೋಯಿ ವರ್ಷದ ಏರ್ಲ ವೀಡಿಯೋ ತೂದಿತ್ತಿ ಜನ ತೂಲಿ. 100 ರೂಪಾಯಿದ ಎಂಕ್ಲೆನ ರಡ್ಚನತ್ತ ಏನಾದಿತ್ತಡು 100 ರೂಪಾಯಿ ಆಯ್ಕೆ ಕೊರ್ದು ಬೊಕ್ಕೆ ಆನು ಫೋಟೋ ವೀಡಿಯೋ ಪೂರ ಮಲ್ಪದನು. ಈ ಸರ್ತಿ ಸುರುಕೆ ಕೇಂಡೆ ಇಂಚ ಅಂಚಲ ಇಂಟ್ರೆಸ್ಟ್ ಇತ್ತಿಜಿ. ಅಮ್ಮನ ಒತ್ತಾಯ ಆನು ಕೃಷ್ಣ ವೇಷ ಪಾಡ್ದನು. ಪಾಡು ಪಾಡು ಪನೊಂದಿತ್ತೇರೆ ತೈಕೋಸ್ಕರ. ಕೋಡೆ ಸ್ಕೂಲ್ ಬತ್ತಿ ಬೊಕ್ಕನೆ ಕೇಂಡೆ, ಏನ ಜೇಜ ಪಾಡ್ರಂಡ ಅಂದ್. ಪಾಡ್ರಂಡು ಮಮ್ಮಿ ಬಂಡೆ. ಅಂಚ ಕೋಡೆ 1 ರೂಪಾಯಿ ಖರ್ಚು ಇಜ್ಜಂದೆ ಕೃಷ್ಣ ವೇಷ ಪಾಡ್ದನಿ ನಾನು. ಖರ್ಚು ಮಲ್ದಿಜ್ ಬಂತನಿಗೆ 20 ರೂಪಾಯಿ ಮಾತ್ರ ಖರ್ಚು ಮಲ್ದೆ. ಕಚ್ಚ ಪೂರ ಏನ ಮಲ್ತೆ ಪಂಡ ಶಾಲ್ ಇತ್ತನತೆ ನಮ್ಮನ್ನ ಚೂಡಿದಾರ ಪೂರ ಅವುವೇ ಒಂಥರ ಜರಿತ ಶಾಲ್ ಶೋನು ಇತ್ತಂಡ. ಐನ್ ಪತ್ತೊಂಬತ್ತದ ಮುಂಡಸ್ ಮುಂಡಸ್ ಬೊಕ್ಕ ಕಚ್ಚೆಗೆ ಅಲ್ಲನೆ ರಡ್ಡ್ ಶಾಲ್ ದೇತೊಂದು ಅವು ಒಂಜಿ ಫ್ರೀ ಆಂಡತೆ. ಐರ್ದ್ ಬೊಕ್ಕ ಸರ ಒಂಜಿ ಫ್ರೀ ಕಡೆ ಇತ್ತಂಡು. ಬೊಕ್ಕ ಕೈ ತಪ್ ಕೈಕ್ ಒಂಜಿ ಕಟ್ಟುನ ಏನು ದೇತೊಂದಿತ್ತೆ. ಬೊಕ್ಕದ ಪೂರ ಏನಾಡ ಇತ್ತಂಡು. ಅಂಚ 20 ರೂಪಾಯಿದ 20 ರೂಪಾಯಿಡ್ ಏನ್ ಕೃಷ್ಣ ವೇಷ ಪಾಡ್ದೆನು. ನಿಕುಲು ಫೋಟೋ ಬೊಕ್ಕ ವೀಡಿಯೋ ತೂಲೆ, ಇಂಚ ಆತನ ಪಂದ್ ಕಮೆಂಟ್ ಮಲ್ತ್ ಪನ್ಲೆ ಎಂಕ್. ದಾಯೆ ಪಂಡ ಯಾನ್ ಈ ಸರ್ತಿ ಡಿಫ್ರೆಂಟ್ ಸ್ಟೈಲ್ ಮಲ್ತಿದ್ದೆನು. ಏಪಲ ಯಾನ್ ಪೋಯಿ ವರ್ಷ ಪೂರ ಕಿರೀಟ ಪೂರ ದೀದಿತ್ತೆ. ಈ ವರ್ಷ ಯಾನ್ ಏನ ಮಲ್ತನ ಪಂಡ ಮುಂಡಸ್ತ ಲೆಕ್ಕ ಪೂರ ಬರ್ಪುದಿಲ್ಲ ಇತ್ತೆದ ಸ್ಟೈಲ್ಡ್. ಅಂಚೆನೆ ಯಾನೆ ಮಲ್ತದೆ. ಬೊಕ್ಕ ಎಂಕ್ ಬೇಜಾರಾಯಿನಿ ದಾದ ಪಂಡ ಯಾನ್ ಎಂದಿತ್ತೆ ಜಿಯಾನ್ ಇಲ್ಲಡೆ ಮಟ್ ಬನ್ನೇಟ ಎಟ್ಲೀಸ್ಟ್ ಆ ವೇಷೋಡು ಇಪ್ಪೆ ಪಂದ್. ಆ ಎಂಕುಲು ಅತಿಗೆ ನಡೆ ಪೋಯತೆ. ಅಲ್ಪನೆ ಪೂರ ಗಿಚ್ಚ ದಕ್ಕದು ಎಡ್ಡೆಡ್ ಪ್ಯಾಂಟ್ ಅಂಗಿಡ್ ಬೈದನು.
ಇಲ್ಲಾಗ ಎಂಕ್ ಅಲ್ಪ ಅತಿಗೆ ನಾವು ಒಂತೆ ಫೋಟೋ ಪೂರ ದೆತ್ತೆ, ವೀಡಿಯೋ ಪೂರ ಮಲ್ಪರ ಇಜ್ಜಿ. ಬೊಕ್ಕ ಸ್ಟುಡಿಯೋ ಪೂರ ಲೆತೊಂಪೋದು ಅಂಚೆನೆ ಮೂಲು ಇಲ್ಲಡ್ ಪೂರ ವೇಷ ಪಾಡ್ದಿರ್ತದೆ. ಅಂಚೆನೆ ಲೆತೊಂಪೋದು ಒಂಜಿ ರಡ್ಡ್ ಮೂಜಿ ಫೋಟೋ ದೆಪ್ಪೊಂಬ ಇದೆ. ದಾಯೆ ಪಂಡ ಯಾನ್ ಈ 5 ವರ್ಷ ಆಯ್ಗ್ ವೇಷ ಪಾಡೊಂದುಲ್ಲೆ, ಎನ್ನ ಮೊಬೈಲ್ಡೆ ದೆಪ್ಪೊಂದುಲ್ಲೆ ಅತ್ತಂದೆ ಆಯನೊಂಜಿ ಫೋಟೋ ಫ್ರೇಮ್ ಮಲ್ಪದಿಜಿ ಯಾನ್. ಈ ವರ್ಷ ಒಂಜಿ ಆಯನ್ ಲೆತೊಂಪೋದು ಎಡ್ಡೆದ ಒಂಜಿ ಫೋಟೋ ಪೂರ ದೆತ್ತೆ. ಫೋಟೋ ಎಡ್ಡೆ ಬೈಜ್ಜಿ. ದಾಯೆ ಪಂಡ ತೆಲ್ಪು ಪಂಡ ಬುಲ್ತುನಕಲ್ ಲೆಕ ಮಲ್ತೊಂದಿತ್ತೆ. ಪಂಡ ಈಗ ಕಿರ್ಕಿರಿ ಆಪುಂಡು ಪೂರ ಪಾಡ್ನೆಟ ಮಾತ್ರ ಖುಷಿ, ಪಾಡಿ ಬೊಕ್ಕ ಆಯನ ಮೂಡ್ ಪೂರ ಹಾಲಾಪುಂಡು, ಆಯನಲ ಹಾಲಾಪುಂಡು ನಮನಲ ಹಾಲು ಮಲ್ತೊಂದು ಇಪ್ಪೆರ್. ಮುಲ್ತೂರ್ದು ಯಾನ್ ವೇಷ ಪಾಡ್ದು ಆಯನ್ ಲೆತ್ತೊಂಪೋದು ಅವಲ ತಟ್ಟೋಂದೆ ಪೋದು ಫೋಟೋ ಕುಂತದ್ ನಾಯಿ ತೆಲ್ಪರೆ ಕೇಂದಿಜೆ. ಅಂಚ ಅವೇ ತುಕ ಫೋಟೋ ಪೂರ ಬತ್ತಿ ಬೊಕ್ಕ ನಿಕ್ಲೆ ತೋಜಪ್ಪವೆ ಎಂಚ ಬೈದೆಂಡು ಪಂದ್. ಇನಿ ಬಯ್ಯದ ಸ್ಪೆಷಲ್ ಬಾರೆದಿರತ್ತ ಗಟ್ಟಿ ಇಂಚಿರ್ದು ಕುಂಟಾಡ್ದಾರ ಪಾಡ್ದೆ, ಪಾಡ್ದಿಜಿ ನೀರು ಪಾಡ್ದೀತೆ. ನನ್ನ ಅವರ ಪಕ್ಕ ವೀಡಿಯೋ ಮಲ್ತದು ದೀಕ ಪಂದ್ ಈ ಜನಕ್ಕೆ ಬರೆಲ್ಲ ಪಂತೆ ತುಲೆ ಮೂಲು ಕುಂಟುದ ರಾಸಿ ಗೊಬ್ಬೊಂದುಲ್ಲೆ. ತೂಕ ನನ್ನ ಬೊಕ್ಕ ತಿಕ್ವೇನ.
ಅವು ಇಂಚ ತೋಜಡ್. ಹಾ, ಅಂಚತ್ತವು ಮಸ್ತ್ ಮಿತ್ತರ ಅಂಡ್. ಬಗ್ಗಾತು ಬಿಡ್ಲೆ ಯಾ ಫಿರ್ ಇಂಚಿ ಸೈಡ್ ತಗೊಂತು.
Right side.
Right sided. ಏನಂಡು ಕ್ರಾಸ್.
ಸ್ಟ್ರೇಟ್ ಅಂತಲೇ ವೆರಿ
ಬಾಬು ಇಂಚ ಹಾ. ವಿಡಿಯೋದಲ್ಲಿ.
ಹೌದಾ? ಫೋಟೋ ಎಕಡೆ ಲಂಚಿನ ಬರೋದುಂಡ.
ಪರ್ ಫೋಟೋ ನಮ್ಮ ತೆಪ್ಪೊಲಿ ಬೊಕ್ಕ ಇಂಚ.
ಹಾಂ, ಒಯ್ನ ಪಂಡ ಎಕಡೆ ಪಂಡೆ ಬಯ್ಯನಾಗ ಬಾರದಿರತ್ತ ಗಟ್ಟಿ ಮಲ್ಪೊಡುಂದು. ಗಂಟೆ 7:30 ಗಂಟೆ 9. ಈ ಪೋಕೊರಿ ಕಿಟ್ಟನ್ ಪತ್ತೊಂದುಂಡತೆ. ಯಾನ್ ಮೂಲ ಏನಲ್ಲ ಅಡಿಗೆ ಮಲ್ತೊಂದಿತ್ತು ನಾನು ಪಿದಾಯ್ಡ್ ಒಯ್ತು ಪಾಡೊಂದು ಬರ್ಪುನು. ಇತ್ತೆ ಪೋದು ತೂನಾಗ ಸೆಂಟದ ಪೂರ ಪತ್ತೊಂದು ತಿರ್ಗುವೆ. ಉಲೈ ಪತ್ತೊಂದು ಬರೊಂದುಲ್ಲೆ. ಮಮ್ಮಿ ಪರ್ಮಲ ತೂಲ ಪರ್ಮಲ ತೂಲೆ ಪನೊಂದು ತೂಪೆ ಸೆಂಟದ ಬಾಕ್ಸ್ ಪತ್ತೊಂದು ತಿರ್ಗೊಂದುಲ್ಲೆ. ಅವು ಒಲ್ಲ ಕಣ್ಣು ನಿಮ್ಮಿ ಪಾಡುಂಡೆ ಅತನಲ್ಲ ಬಾಯಿಗೆ ನಿಮ್ಮಿ ಪಾಡಿನ ಅಭ್ಯಾಸ ಇತ್ತೆ ಜಾಸ್ತಿ ಜಾಸ್ತಿ ಆತಂಡು. ಅಂಚ ಅವು ಒಂಜಿ ದೆತ್ತಿದ್ದು ತಿಕ್ಕಂದ್ಲೆಕ್ಕ ಪೂರ ದಿಯೆ ಪೂರ ಮಿತ್ ಮಿತ್. ಯಾನ್ ಅಡ್ಡೆ ಮಲ್ತನೆ ಎನ್ನ ಅಂಗಿನೊರ ತುಲಿ ಬಂದ ಪೂರ ರೆಡ್ ಅಂಚೆನೆ ರೆಡ್ ಮಿಕ್ಸರ್ ಮಿಕ್ಸಿದ ಒಂದು ಉಂಡತೆ.
ಒಂದು ದಾರಿ ಕಡೆ ಪುನಃ ಪೂರ ಇಂಚ ತಂಡೆ ಅಲ್ಲ ಇಟ್ಲ ನೀರುಂಟು. I ಅವಲ ರಡ್ಲ ಹಾಲಾಂಡ್ ಒಂಜಿ ಪೊಡಿ ಮಲ್ಪನ ಚಟ್ನಿ ಪೂರ ಮಲ್ಪತ್ತೆ ಇಟ್ಲ ಅವಲ ಹಾಲಾಂಡ್ ಬೊಕ್ಕೊಂಜಿ ಅರಿ ಕಡೆ ಪುನಲ ಹಾಲಾಂಡ್ ಅವು ಪಂಡ ಉರ್ಪೆಲ್ ಅರಿ ಕಡೆಯರ ಪಾಡ್ದನತೆ ಅಂಚ ಜಿಯನ್ನ ಪೊಪ್ಪಳ ಇತ್ತೆನೆ ಪಂದು ಬುಡಿಯ ಹಾಲಾಂಡ್ ಪಂದು. ಬೊಕ್ಕ ಎಂಚಲ ಒಂಜಿ ಕಡೆದು ದೆತ್ತೆ ತುಲೆ ಬಂದ. ನಾನಿತ್ತೆ ಗಟ್ಟಿ ಎಂಚ ಪತ್ತಾವನಂದು ಎಂಕ್ ಗಟ್ಟಿ ಪತ್ತಾವನನೇ ಮಲ್ಲ ಟೆನ್ಷನ್ ಆವೊಂದಿತ್ತಂಡು. ಇತ್ತೆ ತೂಕ ಸುರುಕು ಈ ಬತ್ತೆನಿಕೆ ಏನ ಮಲ್ಪುನ್ ತೂಪೆ. ಸುರು ಒಂದು ಬಾರದೀರೇನು ಕನತ್ ದೀತನ ಚೂರು ದೆಕ್ಕುವೆ ಐದು ಬೊಕ್ಕ ಪತ್ತವೆ ಉಂದುಲ ಪರಿಯೊಂಬ ಇದನ್ನ ಕಡೆ ಜೋರು ಬರ್ಸ ಬರೊಂದಿತ್ತನತೆ ಐಕ್ ಈ ಇಂದೆಟ್ಲ ತಿನ್ನೋಡು. ಇಜಿನ ನಾನು ಮಲ್ತದೆ ಪಕ್ಕ ನಾನು ಊರು ಪೂರ ಪಾರೆಜ್ಜತೆ ಐಕ್ಕೋಸ್ಕರ ಮಲ್ತೊಂದುಲ್ಲ ತುಲೆ. ಯಾನ್ ಪನ್ನೆ ಆತ ಏನಾಂಡಲ ಏನ ಕಿತಾಪತಿ ಮಲ್ಪೆ ಅಂದ್ ತುಲೆ. ರಕ್ಷಾಬಂಧನದ ಇಂದೆತ್ತದು ಪತೊಂದು ಪಿದಾಡ್ದನು ಒಂದಿತ್ತೆ ಏನ ಅಲ್ಪರ ಕೊನೊದು ಅಂಚನೆ ದೀಲ ಬಾಬಾ. ಆ ಅಪ್ಪಲ ಆ ಪಾಡ್ವೆ ರಕ್ಷಾಬಂಧನ ಇರೇ ಕೈಕ್ ಮುಂದೆ ನಾನು ಸುರುಕು ದೆಕ್ಕುವೆ ದೆಕ್ಕದು ಆಯನ್ಲೆನ್ನ ಕುಲ್ಲಾದೆ. ಆ ಅವ್ಳು ದೀಲೆ ಪಾಡ್ವೆ ಆಯನ ಒಟ್ಟಿಗೆ ಒಟ್ಟಿಗೆ ಕುಲ್ಲವೆ ದಯಪಂಡ ಎಂಕ್ ಯಾನ್ ಉಲ ಇತ್ತೆಂಡ ಪಿದೈ ನಂಡಲ ಕಸರತ್ತು ಮಲ್ತೊಂದಿಪ್ಪೆತೆ ಐಕ್ಕೋಸ್ಕರ. ಆವು ನೀವು ಶೋಕುಂಡು ಇರೆ ಮಾತ್ರ ಶೋಕುಂಡು ಒಂಜಿರೆ ಹಾಲಾತನ ಪತೊಂದಿಂಚ ಬನ್ನಾಗ ತುಲೆ. ನೇನು ಸುರುಕು ದೆಕ್ಕುವೆ ಬಕೆಟ್ ಪಾಡ್ದೆ ದೆಕ್ಕುವೆ. ಇರೆ ಪೂರ ಕಟ್ ಮಲ್ತದೀಯ ಇರೆ ದೆಕ್ಕದಿಲಾಂಡ್ ಉಣ್ಗೊಂದುಂಡಿತ್ತೆ ಒಂತೊಂತೆ ಇರೆ ಪಂಡ ಒರೆಸು ದೀಯ ಒಂಚೂರು ಉಣ್ಗಡ್ ಬಂದು ಗಾಲಿ ಇದ್ ಬಿಡ್ತುನು. ಇತ್ತಿ ತೆಲ್ಲಿ ಇರೆಗ್ಲತ್ತೆ ದುಡ್ಡು ಕೊರಡು ಆಪುಂಡು ಊರುಡಂಡ ಪೂರ ಧರ್ಮ ತಿಕ್ಕೊಂಡು ಊರುಡು ನಮ್ಮ ಇತ್ತಿ ತೆಲ್ಲಿ ಇರೆಟ್ಲ ಮಲ್ಪುಜ ಮಲ್ಲ ಇರೆ ದೆತ್ತೊಂದು ಮಲ್ಪುನು. ಎಂಕುಂದೆನ್ ತೂದು ಸಮಾಧಾನ ಒಂದಿಜ್ಜಿ. ಜಿಯಾನ್ಲ ಅಡ್ಡೆ ಮಲ್ಪರ ಬರ್ರಾಗೆ ಯಾಪಂಡ ಈ ಬೊರ್ಚಿ ಯಾನ್ ಒರ್ತಿ ಮಲ್ತಂಡ ಯಾವ ಒಂದು ಆಯ್ನಿತ್ತೆ ಪಿದಾಯ ಕಡಪುರಿಯೆ ಡಾಕ್ಟರ್ ಬರ್ಪೆರ್ ಇಂಜೆಕ್ಷನ್ ಕೊರ್ಪೆರ್ ಬಂದು ಎಂಚಿನ ಒಂಜಿ ಸುಳ್ಳು ಬಂದು ಕಡಪುರ್ನಿ. ಎಲ್ಲಿ ಪುನಃ ಗಂಡಲ ಈತ್ ಬಂಗ ಕೊರೊಂದು ಇತ್ತೀಚೆ ಮಲ್ಲ ಮಲ್ಲ ಆಯ್ ಬೊಕ್ಕ ಆಯ್ನ ಬೆರಿಯೇನೆ ಬೋಡಾಪುನು ಎಂಕ್ ಏನಾಂಡಲ ಏನ ಕಿತಾಪತಿ ಮಲ್ತೊಂದು ಇಪ್ಪೆ ಐಕ್ಕೋಸ್ಕರ ಯಾನ್ ಸುರುಕು ಇತ್ತೆ ಮಲ್ಪೆ ಪಂಡ ಇರೆಕ್ ಪತ್ತವೆ ಬಂದ ಐರ್ದ್ ಬೊಕ್ಕ ಇತ್ತೆ ತೊಂದರೆ ಪರ ಉಂಡು ತೂವೊಡ ಇನ್ನು ಒರ ಗ್ಯಾಸ್ ದೀವೊಡತೆ ಅಂಚ ಬೊಕ್ಕ ತಿಕ್ಕುವೆ ನಿಕ್ಲೆಗ್.
ಬಾರೆದ ಇರತ್ತ ಗಟ್ಟಿ ರೆಡಿ ಆಗ್ತದೆ. ಬಾರೆದ ಗಟ್ಟಿ ರೆಡಿ ಆಂಡ್. ಇನ್ನೆಲ್ಲ ಉಡೆತ್ತದು ಮೀನ್ದ ಸಾರು ಪಾಡೊಂದು ಬರ್ತದೆ ನೆಕ್ಕ್ಯಾನ. ಬಾರೆದ ಇರತ್ತ ಗಟ್ಟಿಲ ಮೀನ್ದ ಕಶ್ಪುಲ. ಬಾರೆದ ಇರತ್ತ ಗಟ್ಟಿ ದಿಯರ್ ಇತ್ತೆ ಯಾನ್ ತಿಂದ್ರ ಅಂದ್ ಪ್ಲೇಟ್ ಪಾಡೊಂಡೆ ತುಲೆ ಟೇಸ್ಟ್ ಮಲ್ತ್ ಪನ್ಪೇನೆ ಇಂಚ ಉಂಡು. ಇದೇ ಎಂಕ್ ಒಲ್ಪಲ ಮೊಬೈಲ್ ದೀಪುಲೆ ಕಿಚ್ಚ ತೇಕ್ಯಾನ ಅಡಿಗೆದ ಫೋನಿಗೆ ಬತ್ತನು. ಲೈಕ್ ಆತು. ಭೂತಾಯ್ದ ನಿಮ್ಗೆ ಫಸ್ಟ್ ಇತ್ತಿದಂಡ ಬೊಕ್ಕಲಾತು ಬೆಸ್ಟ್ ಆತು. ಒಂದು ಮುಸಿ ಮೀನು ಪನ್ಪೆರತೆ ಅವು. ಜಿಯನ್ನ ಪುಪ್ಪ ಉಂದೆನ್ ಕಂತ ಪಾಡ್ದ ತಿನ್ಪುನು. ಯಾನ್ ಪಂಡೆಗ್ ನೆಕ್ಕೆ ಪಾಡೊಂದು ತಿನ್ಲೆ ಇಂದು. ಇಂಚ ಇಂಚ ಪಾಡೊಂದು ತಿಂದಂಡನೆ ಟೇಸ್ಟ್ ಇಪ್ಪುಂಡು. ಬಾರೆದಿರತ್ತ ಗಟ್ಟಿಗ್ ಮೀನ್ದ ಕಶ್ಪುಲ ಎಡ್ಡೆ ಆಪುಂಡು ಬೊಕ್ಕ ಕೋರಿಲ. ಕೋಡೆ ಬೊಕ್ಕ ಗಟ್ಟಿ ತಿಂದು ದಾಲ ಬಲ್ಲಿ ಮಸ್ತ್ ಎನ್ನ ಫೇವ್ರೇಟ್ ಅತೆ. ಅಂಚ ಮಸ್ತ್ ಗಮ್ಮತ್ ನಿಮ್ಮಿ ತಿಂದದ್ದು ಬೊಕ್ಕ ವೀಡಿಯೋ ಮಲ್ಪರ್ಲ ಇಜ್ಜಿ. ಇನಿ ಮಲ್ತೊಂದುಲ್ಲೆ ವೀಡಿಯೋ. ಗಟ್ಟಿ ಹೆಚ್ಚದಾಲ ಒರಿದಿತ್ತಿಜ್ಜಿ. ಇನಿ ಜಿಯನ್ನ ಪೊಪ್ಪಗೊಂತೆ ಟಿಫಿನ್ ಕೊರಿ ಯಾರೆಗ್ಲ ಮಸ್ತ್ ಇಷ್ಟ ಅಂಡ್. ಎನ್ನಂತೂ ಫೇವ್ರೇಟ್ ಅವು. ಜಿಯನ್ನ ಪಪ್ಪಾಗ ಮಸ್ತ್ ಇಷ್ಟ ಅಂಡ್, ಜಿಯಾನಗ್ಲ ಇಷ್ಟ ಅಂಡ್ ಅವು. ತಿನ್ಕೊಂತ ಖುಷಿ ಅಂಡ್. ದಾಯೆ ಪಂಡ ಆತ್ ಮೈನತ್ ಬತ್ತಿನೆಕ್ ಮಾತೆರೆಗ್ಲ ಇಷ್ಟ ಆಂಡತೆ ಐಕೋಸ್ಕರ. ಇತ್ತೇನ ನೀರು ಜಿಂಜದ ಪೂರ ಆಯಿ. ಇನಿಗ್ಲೆ ನೀರು ಲೇಟ್ ಪನ್ಪುನೆ ಬೊರ್ಚಿ. ನೀರು ಲೇಟ್ ಬತ್ತಿನಾನಿ ಮಾತೆರೆಗ್ಲ ಟೆನ್ಷನ್ ಆಪುಂಡು. ದಾಯೆ ಪಂಡ ನೀರು ತಿಕ್ಕೊಂಡ ಇಜ್ಜ ತಿಕ್ಕೊಂಡ ಇಜ್ಜ ಪಂದ್. ಅಂಚಲ ಎಂಕ್ ನಡುಟು ಟ್ಯೂಷನ್ ಪೂರ ಪೋರಪ್ಪುಂಡತೆ. ಅಂಚ ಅಂಚ ಬಲ್ತ್ ಬಲ್ತ್ ನೀರು ಜಿಂಜಾಯಿನಿ. ಏನಂತೆ ಬೇಗನೆ ಜಿಂಜಾದ್ ಕೊರಿಯ. ದಾಯೆ ಪಂಡ ಬೊಕ್ಕದಕ್ಲೆಗ್ಲ ಬೋಡಾಪುಂಡತೆ. ಅಕ್ಲೆಗ್ಲ ನಮ್ಮ ಲೆಕ್ಕನೆ ಅಗತ್ಯ ಉಪ್ಪುಂಡು ನೀರ್ದ. ಒಂಜಿ ದಿನ ನೀರು ತಿಕ್ಕಿಜಿನ ಮಸ್ತ್ ಬಂಗ ಆಪುಂಡು. ಅಂಚ ಮಲ್ಲೇಜಿ ಎಲ್ಲ ತಿಕ್ಕಂಡು ಎಲ್ಲ ಜಿಂಜಾವಲಿ ಪಂದ್ ತುಕ ಒರಿಂಡ ನಿಮಗೆ ಕೊರುವೇರು ನೀರು. ಐಟ್ ತುಂಬು ಕೋಡೆ ವೀಡಿಯೋ ಉಂತದೆ ಇನ್ನು ಎಂಡ್ ಮಲ್ಪೊಡತೆ. ಐಕ್ಕೋಸ್ಕರ ನನೊರ ಏಪಾಂಡಲ ಅವರ ಗಟ್ಟಿ ಶೋಕುಡು ಮಲ್ಪೊಡು ಗಮ್ಮತ್ ಮಲ್ಪೊಡು ಅಂದಿಲ್ಲ. ಎಂಕತ್ ಮಸ್ತ್ ಇಷ್ಟ ಮೀನ್ದ ಕಶ್ಪಗು ಅಂಚ. ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್. ತಿಂದಿದ್ದು ಖಾಲಿ ಮಲ್ಪೆ ಬುಕ್ಕ ಕುಲೊಂದು ಪಾತೆರ್ಗ ನಮ್ಮ. ಏನ್ ಲಕ್ಕುಂಡ ಇಜ್ಜ ಬೇಪುಂಡ ಇಜ್ಜ ಅಂದ ಒಂದಿತ್ತಂಡು ದಾದನ ಆಂಡ್ ಎಡ್ಡೆ ನಾನು ಬೊಕ್ಕ ತಿಕ್ವೆ ನಿಕ್ಲೆ. ಮೊಕುಲು ತೂಲೆ ರಡ್ಡ್ ಜನ ಕತೆ ಕತೆ ಒಂದುಂಡು ಮೊಕಲ್ನ ಸ್ಕೂಲ್ ಬಿದಾನಿ.